ಹಾಯ್ ಹೆಲೋ ನಮಸ್ತೆ ವೀಕ್ಷಕರೇ, ಇಂದು ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ಮುಂಡಗೋಡ್ ವಿಧಾನಸಭಾ ಕ್ಷೇತ್ರದಲ್ಲಿ ಇಂದು ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಯಲ್ಲಾಪುರ ತಾಲೂಕಿನ ಮದ್ದೂರು ಗ್ರಾಮದಲ್ಲಿ ಭೇಟಿ ಕೊಟ್ಟಿದೆ. ಮದ್ದೂರು ಗ್ರಾಮದಲ್ಲಿ ಭೇಟಿ ಕೊಟ್ಟಿರ್ತಕ್ಕಂಥ ವಿಶೇಷತೆ, ಭೇಟಿ ಕೊಟ್ಟಿರ್ತಕ್ಕಂಥ ಮೂಲ ಅಜೆಂಡಾ, ಇಲ್ಲಿ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ತಂಡ ಯಲ್ಲಾಪುರದಿಂದ ಮುಂಡಗೋಡು ಮಾರ್ಗವಾಗಿ, ಅಂದ್ರೆ ಯಲ್ಲಾಪುರದಿಂದ ಮುಂಡಗೋಡು ಹೋಗುವಂಥ ರಸ್ತೆ ಮಾರ್ಗದಲ್ಲಿ ಮದ್ದೂರು ಗ್ರಾಮದಲ್ಲಿ ಒಂದು ಎಂ ಸಿ ರೆಸಿಡೆನ್ಸಿ ಲೇಔಟ್ ಅಂದ್ರೆ ಡೆವಲಪರ್ಸ್ ಒಂದು ಜಾಗವನ್ನು ಸೈಟನ್ನು ಮಾರುವಂತ ಒಂದು ಬೋರ್ಡ್ ಅನ್ನು ಹಾಕಿದ್ರು. ಇಲ್ಲಿ ಸೈಟ್ ಯಾರಾದ್ರೂ ಜಾಗವನ್ನು ಬೇಕಂತ ಹೇಳಿದ್ರೆ ನೀವು ನಮ್ಮನ್ನು ಸಂಪರ್ಕಿಸಿ ಅಂತೇಳಿ ಒಂದು ಬೋರ್ಡ್ ಹಾಕಿದ್ರು. ಆ ಬೋರ್ಡ್ ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಒಂದು ತರ್ಬಿಸಿದ್ವಿ, ನಿಂತು ಕೇಳಿದ್ವಿ, ಇಲ್ಲಿ ಹೆಂಗ್ ನಡೀತಾ ಇದೆ, ಏನ್ ರೇಟ್ ಇದೆ, ಯಾವ್ಯಾವ ರೀತಿ ಜನರಿಗೆ ಅನುಕೂಲ ಇದೆ ಅಂತ ಎಲ್ಲ ನಾವು ಕೂಡ ಇಲ್ಲಿ ಗಮನ ಹರಿಸತಕ್ಕಂಥ ಸಂದರ್ಭದಲ್ಲಿ ನಮಗೆ ಒಂದು ಕ್ಲಾರಿಫೈ ಸಿಕ್ತು. ಕ್ಲಾರಿಫೈ ಸಿಕ್ಕಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಬೋರ್ಡ್ ಇತ್ತು, ಆ ಬೋರ್ಡ್ ಅಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ.
ನಪ್ಪ ವೆಂಕಟಾಪುರ ಸರ್.
ಚೆನ್ನಪ್ಪ ವೆಂಕಟಾಪುರ್ ಅಂತೇಳಿ ಇವರ ಮನೆಯ ಅಡ್ಡ ಹೆಸರು. ವೆಂಕಟಾಪುರ ಅಂದ ತಕ್ಷಣ ಇವರು ಧಾರವಾಡ ನರೇಂದ್ರ ರಹಿವಾಸಿಯಾಗಿರ್ತಕ್ಕಂಥವ್ರು. ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಧಾರವಾಡ ಸಿಟಿಯ ಪಕ್ಕದ ಬೇಲೂರು ಪಕ್ಕದಲ್ಲಿ ನರೇಂದ್ರ ಅಂತೇಳಿ ಅಲ್ಲಿ ರಹಿವಾಸಿಯಾಗಿರ್ತಕ್ಕಂಥವ್ರು. ಇವರು ಇಲ್ಲಿ ಬಂದು ಸೈಟ್ ವ್ಯಾಪಾರಗಳನ್ನು ಮಾಡ್ತಾ ಇದ್ರು. ಇಲ್ಲಿ ಜನರ ಬಗ್ಗೆ ನಾವು ಕೇಳಿದ್ವಿ, ಎಷ್ಟು ಸೈಟ್ಗಳನ್ನು ಮಾರ್ತಾ ಇದ್ದಾರೆ, ಯಾವ ಸ್ಕ್ವೇರ್ ಫುಟ್ ಮೇಲೆ ಮಾರ್ತಾ ಇದ್ದಾರೆ ಅಂತ ಎಲ್ಲ ವಿಚಾರ ತಿಳ್ಕೊಂಡ್ವಿ. ಚೆನ್ನಪ್ಪ ಅವ್ರನ್ನ ಫೋನ್ ಮಾಡಿದ್ವಿ, ಅವರು ನಮಗೆ ಇವತ್ತು ಮದ್ದೂರಲ್ಲಿ ಸಿಕ್ಕರು, ಅದೇ ಸೈಟ್ ಮೇಲೆ ಇದ್ರು. ಯಾವ್ಯಾವ ರೀತಿ ವಿಚಾರಗಳನ್ನಿದ್ರು, ಇಲ್ಲಿ ಬಂದು ಯಾಕೆ ಮಾಡಿದ್ದಾರೆ ಅಂತ ವಿಚಾರ ತಿಳ್ಕೊಬೇಕಂತೇಳಿ ನಮಗೊಂದು ಕ್ಯೂರಿಯಾಸಿಟಿ ಇತ್ತು. ನಮ್ಮ ಜೊತೆ ಚೆನ್ನಪ್ಪ ಇದ್ದಾರೆ. ಬನ್ನಿ ವೀಕ್ಷಕರೇ, ಇವರು ಯಾವ ಸ್ಕ್ವೇರ್ ಫುಟ್ ಮೇಲೆ ಸೈಟ್ ಕೊಡ್ತಾ ಇದ್ದಾರೆ. ಧಾರವಾಡದಿಂದ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಿನ ಮದ್ದೂರು ಗ್ರಾಮದಲ್ಲಿ ಬಂದು ಸೈಟ್ ಮಾಡೋಕೆ ಇವರು ವಿಚಾರ ಯಾಕೆ ಬಂತು, ಇವರಿಂದ ತಿಳಿದುಕೊಂಡ ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಚೆನ್ನಾಗಿದೆ ಸರ್.
ಏನ್ ಸರ್, ಧಾರವಾಡ ಜಿಲ್ಲೆಯವರು ನರೇಂದ್ರ ಸಾರಿ ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕಿನ ನರೇಂದ್ರ ಗ್ರಾಮದವರಾಗಿ ಇಲ್ಲಿ ಉತ್ತರ ಕನ್ನಡ ಜಿಲ್ಲೆ ಮತ್ತು ಯಲ್ಲಾಪುರ ತಾಲೂಕಿನ ಮುಂಡಗೋಡು ರಸ್ತೆ ಮಾರ್ಗದಲ್ಲಿ ಮದ್ದೂರಲ್ಲಿ ಬಂದು ನೀವು ಸೈಟನ್ನು ಮಾಡಿದ್ರಿ.
ಹ್ಞೂ ಸರ್. ಹ್ಞೂ ಸರ್.
ಯಾಕೆ ಸರ್ ಅಲ್ಲಿಂದ ಬಂದು ಇಲ್ಲಿ ಯಾಕೆ ಮಾಡಿದ್ರಿ ಸೈಟ್?
ಇಲ್ಲಿ ಇಲ್ಲೇ ಸ್ವಲ್ಪ ಅತಿ ಬಡವ ಜನ ಐತ್ರಿ, ಎಲ್ಲರಿಗೆ ಅನುಕೂಲ ಆಗಲಿ ಅಂತ ವಿಚಾರ ಮಾಡಿ ಮಾಡಕತ್ತೀವಿ ಸರ್.
ಎಲ್ಲರಿಗೂ ಅನುಕೂಲ ಆಗ್ಲತ್ತೆ.
ಹ್ಞೂ
ಇದು ಎಷ್ಟು ಎಕರೆ ಹೊಲದಲ್ಲಿ ನೀವು ತಗೊಂಡ್ರಿ ಸರ್? ಇದು ಎರಡು ಎಕರೆದಲ್ಲಿ.
ಇದು ಎರಡು ಎಕರೆ ಸರ್. ಇದು
ಎರಡು ಎಕರೆಯಲ್ಲಿ ಎಷ್ಟು ಸೈಟನ್ನು ನೀವು ಮಾಡಿದ್ರಿ?
ಇಲ್ಲಿ ಹದಿಮೂರು ಸೈಟ್ ಕುಂತು ಸರ್ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಅತ್ತಾಗ ನಮಗೆ ಬಂದಿದ್ದಿಲ್ಲಿ ಇಪ್ಪತ್ತೊಂಬತ್ತು ಗುಂಟೆ ಸಿಗುತ್ತೆ ಟೋಟಲ್ ರೀ.
ಇಪ್ಪತ್ತೊಂಬತ್ತು ಗುಂಟೆ.
ಇಪ್ಪತ್ತು ಗುಂಟೆ ಸಿಗ್
ಎರಡು ಎಕರೆಗೆ ಎಷ್ಟು ಗುಂಟೆ ಬಂತು ಸರ್ ಜಾಗ ಟೋಟಲ್?
ಟೋಟಲ್ ಎಂಬತ್ತು ಗುಂಟೆ ಸಿಗತೈತೆ ರೀ.
ಎಂಬ ಎಂಬತ್ತು ಗುಂಟೆ. ಎಂಬತ್ತು ಗುಂಟೆಯಲ್ಲಿ ರೋಡಿಗೆ ಎಷ್ಟು ಸರ್ ಅದು?
ನಾವು ರೋಡಿಗೆ ಇದಕ್ಕೆ ಒಟ್ಟು ಒಂದು ಎಕರೆಗೆ ನಲ್ವತ್ತೆರಡು ಗುಂಟೆ ಸಿಗ ಇದು ಇಪ್ಪತ್ತೆರಡು ಗುಂಟೆ ಸಿಗ್ಬೇಕು. ನಲ್ವತ್ನಾಲ್ಕು ಗುಂಟೆ ಸಿಗೋ ಬದ್ಲಿ ನಮಗೆ ಇಪ್ಪತ್ತೊಂಬತ್ತು ಗುಂಟೆ ಸಿಕ್ತ್ರಿ ಇಲ್ಲಿ.
ಹ್ಮ್ ಇಪ್ಪತ್ತೊಂಬತ್ತು ಗುಂಟೆ ಸಿಕ್ತು.
ಹ್ಞೂ
ಈ ಇಪ್ಪತ್ತೊಂಬತ್ತು ಗುಂಟೆಯಲ್ಲಿ ಎಷ್ಟು ಸೈಟ್ ಮಾಡಿದ್ರಿ ನೀವು? ಎಷ್ಟು ಪಾರ್ಕ್ ಬಿಟ್ರಿ, ಎಷ್ಟು ರಸ್ತೆ ಬಿಟ್ರಿ ಸರ್?
ಹಾಂ, ಅದ್ರ ರಸ್ತೆ ಎಲ್ಲ ಕಂಪಲ್ಸರಿ ಏನು ರೂಲ್ ಐತೆ ಅದ್ರ ರೂಲ್ ತಕ್ಕನ ಮಾಡೇವ್ರಿ ಎಲ್ಲ.
ಹ್ಮ್ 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 ಏನೇನಿತ್ತು ಅದ್ರ ತಕ್ಕಂತೆ.
ಹಾಂ, ಅದ್ರ ತಕ್ಕನ ಮಾಡೇವ್ರಿ. ಈಗ
ಸರಿ, ಯಾವ ಸ್ಕ್ವೇರ್ ಫುಟ್ ಮೇಲೆ ಸೈಟ್ ಕೊಡಾಕತ್ತೀರಿ ನೀವು ಇಲ್ಲಿ?
ಈಗ ಸದ್ಯಕ್ಕೆ ನಾವು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಹೇಳಾಕತ್ತಿದ್ದೀವಿ ರೀ.
ಹ್ಮ್
ಈಗ ಆಲ್ರೆಡಿ ಮೊನ್ನೆ ಒಬ್ಬ ಒಂದು ಹಂಗೆ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ಯಾನ, ಮತ್ತೊಬ್ಬ ಒಂದು ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ಯಾನ.
ಎಷ್ಟು ಬುಕ್ಕಿಂಗ್ ಆಗ್ಯಾವ ಸರ್ ಇಲ್ಲಿ ಹದಿಮೂರಲ್ಲಿ?
ಈ ಹದಿಮೂರಲ್ಲಿ ಎಂಟು ಬುಕ್ಕಿಂಗ್ ಆಗ್ಯಾವ ಈಗ.
ಎಂಟು ಬುಕ್ಕಿಂಗ್ ಆಗ್ಯಾವ.
ಹ್ಞೂ, ಎಂಟುನೂರ ಅರವತ್ತು ರೂಪಾಯಿ ಸ್ಕ್ವೇರ್ ಫೀಟ್ನಾಗ ಕೊಟ್ಟೇನಿ ರೀ.
ಎಂಟುನೂರ ಅರವತ್ತು ರೂಪಾಯಿ ಸ್ಕ್ವೇರ್ ಫುಟ್ ಮೇಲೆ ಕೊಟ್ಟಿರಿ.
ಸ್ಕ್ವೇರ್ ಫೀಟ್ ಹ್ಞೂ
ಈಗ ಸ್ಟಾರ್ಟಿಂಗ್ ಯಾವ ಸ್ಕ್ವೇರ್ ಫುಟ್ ಮೇಲೆ ಇದಾವ ನಿಮ್ಮ ಹತ್ರ? ಯಾವ ಸ್ಕ್ವೇರ್ ಫುಟ್ ಮೇಲಿಂದ ಸ್ಟಾರ್ಟ್ ಅದಾವ ನಿಮ್ಮ ಕಡೆ ಸೈಟ್? ಅಂದ್ರೆ ಇಪ್ಪತ್ತು ಮೂವತ್ತೈತೆ.
ಮೂವತ್ತು ನಲ್ವತ್ತು ಅದಾವೆ ರೀ.
ಹ್ಮ್
ಮೂವತ್ತ ಐದು ಅರವತ್ತೂ ಅದಾವೆ ರೀ.
ಹ್ಮ್
ಹಿಂಗೆ ಹಿಂಗೆ ಸೈಜ್ ಕೊಂಡಿರ್ತಾವೆ ರೀ. ಹಂಗೆ ರೋಡ್ ಹೆಂಗೆ ಬಂತಲ್ಲ ಆ ಟೈ ಆ ಟೈಪ್ ಕುಂತಾವೆ ರೀ ಅವು.
ಹ್ಮ್ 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 ಅಂದ್ರೆ ಸ್ಟಾರ್ಟಿಂಗ್ ಇರೋದು ಮೂವತ್ತು ನಲ್ವತ್ತರಿಂದ ಮೂವತ್ತು ನಲ್ವತ್ತರಿಂದ ಸ್ಟಾರ್ಟ್ ಇದಾವೆ.
ಮೂವತ್ತು ನಲ್ವತ್ತರಿಂದ ಸ್ಟಾರ್ಟ್ ರೀ. ಸ್ಟಾರ್ಟ್ ರೀ. ಹ್ಞೂ ರೀ.
ಈಗ ಐದು ಸೈಟ್ ನಿಮ್ಮ ಹತ್ರ ಉಳಿದಾವು, ಎಂಟು ಸೈಟನ್ನು ಸೇಲ್ ಆಗಿದಾವೆ.
ಹ್ಞೂ ರೀ. ಹ್ಞೂ ರೀ.
ಈ ಎಂಟು ಸೈಟ್ ಸೆ ಇಲ್ಲಿ ಫಸ್ಟ್ ಹಿಡಿಬೇಕಾದ್ರೆ ಜಾಗ, ಇಲ್ಲಿ ಹೊಲ ಬಂದು ಹಿಡಿಬೇಕಾದ್ರೆ ನೀವು ನಿಮಗೆ ಬ್ಯಾಡ ಅಂತ ಅನಿಸ್ತಿತ್ತ ಅಥವಾ ಏನು ಹಿಡಿಬೇಕಂತ ಅನಿಸ್ತಿತ್ತ ಇಲ್ಲಿ ನೀವು?
ಹ್ಞೂ ಅಲ್ಲ, ಮೊದಲ ಫಸ್ಟ್ಗೆ ನೋಡಿದೆ ಹಂಗೆ ಆಗಿತ್ತು ರೀ.
ಹ್ಮ್
ಏನು ಮಾಡಕ್ಕೆ ಬರೋದಿಲ್ಲ ಆ ಕಡೆ ಅಂದ್ರೆ ಜನರು ಇಲ್ಲೇ ಸಪರ ಸಂಪರ್ಕನಾಗ ಇದ್ದೀವಲ್ಲ, ಆ ಕಡೆ ಸಂಪರ್ಕನಾಗ ಇದ್ದಾಗ ಜನರು ಏ ತೊಗೊಳ್ರಿ ಮಾಡಿರಿ, ನಮಗೆ ಬೇಕು ನಿಮಗೆ ಬೇಕು ಅನ್ನೋ ಸಲುವಾಗಿ ಅವ್ರಿಗೆ ಅನುಕೂಲ ಆಗಲಿ ಅಂತ ಮಾಡಿದ್ವಿ ಸರ್.
ಹ್ಮ್
ಈಗ
ಹ್ಮ್ ಹ್ಮ್ ನಿಮ್ಗೆ ಇಲ್ಲಿ ಏನಾದರೂ ಜನ ಪರಿಚಯ ಇದಾರ ಸರ್?
ಅದ ಪರಿಚಯ ಅದ ರೀ.
ಎಷ್ಟು ವರ್ಷದಿಂದ ನಿಮಗೆ ಒಡನಾಟ ಐತೆ ಇಲ್ಲಿ?
ಇಲ್ಲ, ಒಂದು ಎರಡು ವರ್ಷದಿಂದ ಒಡನಾಟ ಸರ್ ನಮ್ದು ಇಲ್ಲಿ.
ಇಲ್ಲಿ ಎರಡು ವರ್ಷದಿಂದ ಒಡನಾಟ.
ಎರಡು ವರ್ಷ. ಹ್ಞೂ,
ನೀವು ಈ ರಿಯಲ್ ಎಸ್ಟೇಟ್ ಅಂದರೆ ಈ ಭೂಮಿ ತಗೊಂಡು ಮಾರಾಟ ಮಾಡೋದಾಗಿರಲಿ, ಸೈಟ್ಗಳನ್ನು ಮಾಡಿ ಮಾರಾಟ ಮಾಡೋದುಗಳನ್ನಾಗಿರಲಿ, ಇವೆಲ್ಲ ಎಷ್ಟು ವರ್ಷದಿಂದ ನಿಮ್ಮ ಎಕ್ಸ್ಪೀರಿಯನ್ಸ್ ಇರೋದು?
ನಂದು ಹೆಚ್ಚು ಕಡಿಮೆ ಒಂದು ಐದಾರು ವರ್ಷದಿಂದ ಮಾಡ್ಕೊತ ಬಂದೇನೆ ಸರ್. ಹೆಚ್ಚು ಹ್ಞೂ ಹ್ಞೂ
ಹ್ಮ್ ಐದಾರು ವರ್ಷದಿಂದ ಮಾಡ್ಕೊಂಬಂದ್ರಿ. ಈಗ ಸ್ವಂತ ಮಾಡಿದ್ದು ಯಾವಾಗಿಂದ? ಇದ ಫಸ್ಟ್.
ಇದೇ ಫಸ್ಟ್ ರೀ. ಆ ಕಡೆ ನಿಮ್ಮ ನಿಮ್ಮ ಜ ಪಾರ್ಟ್ನರ್ ಮ್ಯಾಗು ನಿಮ್ಮ ಜ ನಿಮ್ಮ ನಿಮ್ಮ ಜಮೀನನ್ನು ನಿಮ್ಮ ಎಲ್ಲ ನಮ್ಮ ಲೇಔಟ್ ಮಾಡೋ ಅಷ್ಟೇ ರೀ.
ಹ್ಮ್
ಅವ್ರವ್ರ ಜ ನಮಗೆ ಏನು ಕಮಿಷನ್ ಕೊಡ್ತಿದ್ರು ಕೊಡ್ತಿದ್ರು, ನಾವು ಮಾಡ್ಕೊತ ಬರ್ತಿದ್ದೀವಿ ರೀ.
ಹ್ಮ್ ಈಗ ಈಗ ಸ್ವಂತ ಮಾಡಿರಿ.
ಅವಾಗ ಸ್ವಂತ ಮಾಡಾಕತ್ತೀವಿ.
ಈಗ ಸ್ವಂತ ಮಾಡಿರಿ.
ಹ್ಞೂ
ಸರಿ, ಈ ಪಂಚಾಯತಿ ಮದ್ದೂರು ಪಂಚಾಯತಿನ ಬರ್ತದಲ್ಲ, ಮೂರು ಪಂಚಾಯತಿಗೆ ನೀವು ಬಂದ ಮೇಲೆ ಇಲ್ಲಿ ಯಾವ್ಯಾವ ರೂಲ್ಸ್ ಅನ್ನು ನೀವು ಫಾಲೋ ಮಾಡಿದ್ರಿ?
ಹಾಂ, ಮದ್ನೂರು ಪಂಚ. ಹ್ಞೂ
ಗ್ರಾಮ ಪಂಚಾಯತಿಂದ, ಪಂಚಾಯತಿ ಕಡೆಯಿಂದ ಆಗಿರ್ಲಿ, ಪಂಚಾಯತಿ ಅಧ್ಯಕ್ಷರಾಗಿರ್ಲಿ, ಉಪಾಧ್ಯಕ್ಷರಾಗಿರ್ಲಿ, ಪಿ ಡಿ ಒ ಆಗಿರ್ಲಿ,
ಹ್ಞೂ ಹಾಂ, ಅಲ್ಲ ಇವ್ರನ್ನ ಪಂಚಾಯತ್ಗೆ ಇದನ್ನು ಮಾಡೇವ್ರಿ ನಾವು. ಪಂಚಾಯತಿ ಒಳಗೆ ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡೇವ್ರಿ. ಹ್ಞೂ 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 ರೀ.
ಕಾಂಟ್ಯಾಕ್ಟ್ ಮಾಡಿ ತಾವು ಸೈಟ್ ತಗೊಂಡು ಕೆಲಸ ಮಾಡಿದ್ರಿ. ಈಗ ಈ ಸೈಟ್ಗಳು ಬಂದು ಏನಾದರೂ ಇ ಎಮ್ ಐ ವ್ಯವಸ್ಥೆ ಮಾಡಿರ ನೀವು, ಕಂತಿನ ವ್ಯವಸ್ಥೆ ಏನಾದರೂ?
ಹಾಂ, ಕಂತಿಂದ್ರೆ ಕೆಲವೊಬ್ಬರು ಒಂದು ಆರು ತಿಂಗಳು ಮೂರು ತಿಂಗಳು ಟೈಮ್ ಹೇಳ್ಯಾರ ಸರ್.
ಹ್ಞೂ
ಒಬ್ಬರು ಆರು ಏಳು ಎಂಟು ತಿಂಗಳು ಅಂತ ಹೇಳ್ಯಾರ.
ಈಗ ಅಂದಾಜಿಗೆ ಈಗ ನೀವು ಹೇಳಿದ್ರಿ ಮೂವತ್ತು ನಲವತ್ತರ ಸೈಟ್, ಎಷ್ಟು ಹಣ ಆಗ್ಬೋದು ಸರ್ ಅದು?
ಹ್ಞೂ ಹ್ಞೂ ರೀ.
ಮೂವತ್ತು ನಲವತ್ತರ ಸೈಟ್ ಹತ್ತು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ಆಗುತ್ತೆ.
ಹತ್ತು ಮೂವತ್ತೆರಡು ಸಾವಿರ ರೂಪಾಯಿ ಆಗುತ್ತೆ.
ಈಗ ಬುಕ್ಕಿಂಗ್ ಮಾಡಬೇಕಾದ್ರೆ ಎಷ್ಟು ಹಣ ತಗೊಂತೀರಿ?
ಹಾಂ,
ಬುಕ್ಕಿಂಗಿಗೆ ಎಷ್ಟು ಅಮೌಂಟ್ ಕಟ್ಕೊಂತೀರಿ?
ಅಷ್ಟೇ ಇಷ್ಟ ಅಂತ ತೊಗೊಂಡಿಲ್ಲ. ಒಬ್ಬರು ಒಂದು ಲಕ್ಷ ಕೊಟ್ಟವ್ರು ಅದಾರ, ಐವತ್ತು ಸಾವಿರ ಕೊಟ್ಟರು ಅದಾರ, ಎರಡು ಲಕ್ಷ ಕೊಟ್ಟವ್ರು ಅದಾರ, ನಾಲ್ಕು ಲಕ್ಷ ಕೊಟ್ಟವರು ಅದಾರ.
ಹ್ಞೂ
ನಮ್ಗೆ ಅವ್ರಿಗೆ ಹೆಂಗೆ ಹೆಂಗೆ ಅಮೌಂಟಿಂದ ಅನುಕೂಲ ಆಕೈತೆ ಹಂಗೆ ಕೊಟ್ಟರು ಸರ್.
ಹ್ಞೂ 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 ಕೊನೆಗೆ ರಿಜಿಸ್ಟರ್ ಯಾವಾಗ ಆಗುತ್ತೆ ಸರ್ ಇದು?
ಅಲ್ರಿ, ಎಲ್ಲ ರೆಡಿನೇ ಐತ್ರಿ. ಈಗ ನಾವು ಅವ್ರವ್ರ ಉತ್ತಾರ ಸಪ್ರೇಟ್ ಆಗ್ಯಾವ ಸರ್. ಈಗ ಈಗ ಅವ್ರು ಯಾವಾಗ ದುಡ್ಡು ತೊಗೊಂಬರ್ತಾರೆ ಅವತ್ತು ಖರೀದಿನ ರೀ.
ಹ್ಞೂ ಅಂದ್ರೆ ಲಾಸ್ಟ್ ಅಮೌಂಟ್ ಯಾವಾಗ ತೊಗೊಂಬರ್ತಾರೋ ಅವಾಗ ಖರೀದಿ.
ಹಾಂ, ತೊಗೊಂಬಂದ್ರೆ ಖರೀದಿನ ಸರ್.
ಸರಿ, ಈಗ ನೀವು ಕಡೆ ಬೇರೆ ಬೇರೆ ಕಡೆ ನೀವು ಈ ರಿಯಲ್ ಎಸ್ಟೇಟ್ದು ಮಾಡ್ತಾ ಬಂದಿರಿ, ಜನರು ಬುಕ್ ಮಾಡಿಸಿ ಕ್ಯಾನ್ಸಲ್ ಮಾಡ್ತಾರೆ.
ಹ್ಞೂ ರೀ.
ನಮ್ಗೆ ಒಂದು ಒಂದು ವಿಷಯ ಒಂದು ವಿಷಯ ಚೆನ್ನಪ್ಪ ಅವ್ರೆ, ಒಂದು ವಿಷಯ ಹೆಂಗಿರ್ತಾರಂದ್ರೆ, ಸರ್ ನಮ್ಗೆ ಬ್ಯಾಡ್ರಿ, ನಮ್ಗೆ ದುಡ್ಡಿನ ತೊಂದರೆ ಆಗೈತಿ, ಅದು ನಾವು ಮನ್ಯಾಗ ಒಂದು ಯಾದಿ ಮೇಲೆ ಶಾದಿ ಬಂದು ಬಿಡುತ್ತೆ, ಇಂಥ ಇಂಥ ತೊಂದರೆ ಆಗ್ತೈತಿ.
ಮಾಡ್ರೂ ನಾವು ದುಡ್ಡು ವಾಪಸ್ ಕೊಟ್ಟಿರ್ತೇವೆ ರೀ. ಹ್ಞೂ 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 ಸರ್. ಹ್ಞೂ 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 ಹೌದು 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 ರೀ, ಹೌದು. ಹಾಂ ಹಾಂ
ಈಗ ಒಂದು ಐದು ಲಕ್ಷ ರೂಪಾಯಿ ಕಟ್ಟಿದ್ರಿ ನಿಮಗೆ, ಇನ್ನೊಂದು ಆರು ಲಕ್ಷ ರೂಪಾಯಿ ಕಟ್ಟಬೇಕ್ರಿ, ಆರು ಲಕ್ಷ ರೂಪಾಯಿಗೆ ಒಂದು ಆರು ತಿಂಗಳು ಅಥವಾ ಒಂದು ವರ್ಷ ಟೈಮ್ ಕೊಡ್ರಿ, ಮುಂದೆ ನಾ ಕಟ್ತೀನಿ ಅಂತ ನಿಮ್ಮ ಮುಂದೆ ಹೇಳಿರ್ತಾರೆ.
ಹೌದು ಹೌದು ರೀ. ಹ್ಞೂ ಹಾಂ ಹೌದು ಹೌದು ರೀ.
ಆ ಸಂದರ್ಭದಲ್ಲಿ ಬಂದು ಅವ್ರು ಆ ರೀತಿ ಹೇಳಿದಾಗ ಐದು ಲಕ್ಷಕ್ಕೆ ಐದು ಲಕ್ಷ ವಾಪಸ್ ಕೊಡ್ತೀರೋ ಅಥವಾ ಏನೋ ಕಟ್ ಮಾಡ್ತೀರ?
ಹಾಂ ರೀ. ಹೌದು ಹೌದು ಹೌದು. ಏನು ಒಂದು ರೂಪಾಯಿ ಕಟ್ ಮಾಡೋಂಗಿಲ್ಲ ರೀ, ಒಂದು ರೂಪಾಯಿನೂ ಕಟ್ ಮಾಡಿಲ್ಲ.
ಹ್ಞೂ
ಇಷ್ಟದ ಅದ ರೀ.
ಅದು ಅವಾಗಿನ ಅವಾಗೆ ಸಂದರ್ಭ ಕೊಡ್ತೀರ ಅಥವಾ ಟೈಮ್ ಗಿಮ್ ತೊಗೊಂಡು ಕೊಡ್ತೀರ?
ಟೈಮ್ ಇಲ್ಲ ರೀ. ಅವ್ರು ಯಾವಾಗ ನಮ್ಮ ಟೈಮಿಗೆ ಅವ್ರು ಅಡ್ಚಣೆ ಹೇಳಿರ್ತಾರಲ್ಲ ರೀ, ಒಂದು ವಾರ ಎಂಟು ದಿನ ಆ ಆ ಟೈಮ್ದಾಗ ಅವ್ರು ದುಡ್ಡು ವಾಪಸ್ ಕೊಟ್ಬಿಟ್ಟೇನಿ ರೀ. ಯಾರ್ದು ಒಂದು ರೂಪಾಯಿ ಇಟ್ಕೊಂಡಿಲ್ಲ ಇನ್ನಾದ್ರು ನಾ.
ಇನ್ನುವರೆಗೆ ಬಿಸ್ನೆಸ್ ಮೇಲೆ ಬರೋಕ್ಕಿಂತ ಮುಂಚೆ ನೀವೇನು ಮಾಡ್ಕೊಂತಿದ್ರಿ ದಂಧೆ?
ನಾವು ಹೊಲ ಮನೆ ಕೆಲಸನ ರೀ ನಮ್ಮದು, ಒಕ್ಕಲ್ತನನ ರೀ, ಒಕ್ಕಲ್ತನನ ಮಾಡ್ಕೊತ ಬಂದ್ವಿ.
ಒಕ್ಕಲ್ತನ ಒಕ್ಕಲ್ತನ ಇದ್ರಿ. ಅಲ್ಲಿಯ ನಿಮ್ಮ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಿಗೂ ಉತ್ತರ ಕನ್ನಡ ಯಲ್ಲಾಪುರ ತಾಲೂಕಿನ ಮದ್ದೂರು
ಹ್ಞೂ ರೀ. ಹ್ಞೂ ರೀ.
ಇಲ್ಲಿಯ ರಿಯಲ್ ಎಸ್ಟೇಟ್ಗೂ ಏನು ವ್ಯತ್ಯಾಸ ಇದೆ?
ಹ್ಞೂ ರೀ. ವ್ಯತ್ಯಾಸ ಐತ್ರಿ. ಇಲ್ಲಿ ಸ್ವಲ್ಪ ಬಡ ಜನ ಭಾಳ ರೀ. ಅಲ್ಲಿ ಅಷ್ಟು ದುಡ್ಡು ಇದ್ದಾರ, ಇಲ್ಲಿ ದುಡ್ಡು ಕಡಿಮೆ ಇದ್ದಾರ.
ಹ್ಞೂ
ಇಲ್ಲಿ ಅಷ್ಟು ಕಟ್ಟ ಇದ್ದಾರ, ಅಷ್ಟು ಕಟ್ಟ ಜೀವನ ಮಾಡ್ತಾರೆ ರೀ ಇಲ್ಲಿ ರೀ.
ಮತ್ತು ಅಲ್ಲಿಂದ ಇಲ್ಲಿ ಬಂದು ನೀವು ಮಾಡಿದ್ರಲ್ಲ, ಅಲ್ಲಿ ದುಡ್ಡು ಕಡಿಮೆ ಬರ್ತಿತ್ತು, ಅಲ್ಲಿ ಹೆಚ್ಚಿಗೆ ಬರ್ತಿತ್ತು, ಇಲ್ಲಿ ಕಡಿಮೆ ಬರ್ತಿದೆ.
ಅಲ್ಲಿ ಜ ಹೆಚ್ಚಿಗೆ ಕಡಿಮೆ ಬರ್ತೈತೆ ರೀ. ಅಂದ್ರೆ ಇಲ್ಲಿದಕ್ಕೂ ಅಲ್ಲಿದಕ್ಕೂ ವ್ಯತ್ಯಾಸನೂ ಐತೆ ರೀ.
ಹ್ಞೂ ಹ್ಞೂ
ಅಂದ್ರೆ ಈ ಬ ನಾವು ಪಾರ್ಟ್ನರ್ ಮ್ಯಾಗ ಮಾಡಾಕತ್ತೇವೆ ರೀ ಇದನ್ನು.
ಹ್ಞೂ
ಏನು ಮಾಡಿರಿ ಅನ್ನಕತ್ರ ಅವ್ರ ಧೈರ್ಯದ ಮ್ಯಾಗ ನಾವು ಮಾಡಾಕತ್ತೀವಿ ರೀ.
ಸರಿ, ಓಕೆ. ಈಗ ಇದನ್ನು ಬಿಟ್ಟು ಧಾರವಾಡ ಆಗಿದೆ, ಧಾರವಾಡಕ್ಕಿಂತ ಮುಂದೆ ಹೋಗಿ ಈಗ ಬೆಳಗಾವಿ ಆಗಿರಲಿ, ಈ ಕಡೆ ಹಾವೇರಿ ಆಗಿರಲಿ, ಈ ಕಡೆ ಕಾರವಾರ ಆಗಿರಲಿ, ಅಂಕೋಲ ಆಗಿರಲಿ, ಬೇರೆ ಬೇರೆ ಕಡೆ ಏನಾದ್ರು ಮಾಡ್ಬೇಕಂದ್ರೆ ಏನು ವಿಚಾರ ಇಟ್ಕೊಡ್ರಿ?
ಹ್ಞೂ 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 ರೀ. ಹ್ಞೂ ರೀ. ಹ್ಞೂ ರೀ. ಹೌದು ರೀ. ಅಲ್ಲ, ಹಂಗೆ ಬ ನಮಗೆ ಅನುಕೂಲ ಆದ್ರೆ ಮಾಡತ್ತೇವೆ ಸರ್ ನಾವು.
ಹ್ಞೂ ಈಗ ಇದು ಪ್ರಥಮ ಹೆಜ್ಜೆ ಸಕ್ಸಸ್ ಆಯಿತು.
ಅನುಕೂಲ ಇದ್ರೆ ಮಾಡತ್ತೇವೆ. ಹಾಂ ಹಾಂ
ಈಗ ಎರಡನೇ ಹೆಜ್ಜೆಗೆ ಬೇರೆ ಬೇರೆ ಕಡೆ ಕೂಡ ನೀವು ದಂಧೆ ಮಾಡಬಹುದು.
ಹಾಂ ಹಾಂ ಮಾಡ್ಬೋದು, ಮಾಡ್ತೇವೆ ರೀ, ಮಾಡ್ತೇವೆ.
ಈಗ ನಿಮ್ಮಲ್ಲಿ ಬಂದು ಸೈಟ್ ಯಾಕೆ ತಗೋಬೇಕು ಜನ? ಏನು ಅನುಕೂಲ ಐತಿ ನಿಮ್ಮಲ್ಲಿ?
ನಮ್ಮಲ್ಲೇನು ರೀ, ಅವ್ರಿಗೆ ಅನುಕೂಲ ತಕ್ಕ ನಾವು ಅದೇವೆ ರೀ.
ಹ್ಮ್
ಅವ್ರ ಅನುಕೂಲ ತಕ್ಕ ನಾವು ನಡ್ಕೋಬೇಕು.
ಏನು ಅನುಕೂಲ ಐತೆ ಸರ್ ನಿಮ್ಮ ಅ- ಅನುಕೂಲ ತಕ್ಕಂತ ನೀವು ನಡ್ಕೊಂತಿರಲ್ಲ, ಅದು ಏನು ಅನುಕೂಲ ಅಂತ ಕೇಳ್ತೆ.
ಹಾಂ, ಈಗ ನೋಡಿರಿ, ನೀವು ಅತಿ ಕಡು ಬಡ್ರು ಅಂತ ತಿಳ್ಕೊರಿ ನೀವು.
ಹ್ಮ್
ಹಂತ ಹಂತ ಕೊಟ್ಟರು ನಾ ತೊಗೊಂಡೇನು ರೊಕ್ಕ.
ಹ್ಮ್ ಹ್ಮ್ ಹ್ಮ್
ನೀವು ಆರು ತಿಂಗ್ಳು ಕೊಟ್ಟೇವು ಅಂದ್ರೆ ಒಂದು ವರ್ಷಕ್ಕಾದ್ರೂ ನಾ ತಡ್ಕೋತೀನಿ. ಹಿಂಗೆ ರೀ.
ಹ್ಮ್ ಈ ಅನುಕೂಲನೂ ಇಲ್ಲಿ ಅದಾವ ಅಂತೇಳಿ.
ಹ್ಞೂ, ಹೌದು ಹೌದು ಹೌದು.
ಸರಿ ಸರಿ, ಓಕೆ. ಈಗ ಈ ಸೈಟ್ಗಳನ್ನು ನೀವು ಇಲ್ಲಿ ಮಾರಾತ್ರಿ, ಇಲ್ಲಿ ಇಲ್ಲಿ ಖರೀದಿ ಮಾಡಿ ಸೈಟ್ಗಳನ್ನು ತಾವು ಮಾಡಿದ್ರಿ.
ಹ್ಞೂ ರೀ. ಹ್ಞೂ ರೀ.
ಮುಂದೆ ಇದೇ ಊರಾಗಿಂದ ಮತ್ತೆ ಬೇರೆ ಕಡೆ ಏನಾದ್ರು ನಿಮ್ಗೆ ಆಫರ್ ಬಂದಾವ?
ಆಫರ್ ಬಂದಿಲ್ಲ ರೀ ಇನ್ನೂ.
ಹ್ಮ್
ಅಲ್ಲೆಲ್ಲ ಫಾರೆಸ್ಟ್ ಏರಿಯಾನ ಭಾಳ ಐತೆ ಸರ್ ಇಲ್ಲಿ.
ಹ್ಮ್ ಬಂದಿಲ್ಲ.
ಇಲ್ಲಿ ಅಂಥವು ಯಾವ ಬಂದಿಲ್ಲ ರೀ. ಬಂದಿಲ್ಲ.
ಸರಿ, ಇಲ್ಲಿ ಮತ್ತೆ ಹೊಳ್ಳಿ ಬಂದ್ರೆ ಮಾಡ್ಬೇಕಂತ ವಿಚಾರ ಮಾಡ್ಯಾರ?
ಅಲ್ಲ, ಹಂಗೆ ಬಂದ್ರೆ ಮತ್ತು ಇದು ಮುಗಿದ ತಕ್ಷಣ ನೋಡೋಣ ಸರ.
ಹ್ಮ್ ಮತ್ತೇನಾದ್ರು ಮುಂಡಗೋಡದಲ್ಲಿ ಮಾಡ್ಬೇಕಂತ ವಿಚಾರ ಮಾಡ್ಯಾರ?
ಅಲ್ಲ, ಹಂಗೆ ಬಂದ್ರೆ ಮಾಡತ್ತೇವೆ ಸರ್.
ಅಲ್ಲ, ನೀವು ವಿಚಾರ ಮಾಡಿರ? ಅಲ್ಲಿ ಏನು ನೋಡಿದ್ರ ಜಾಗ, ಸೈಟ್, ಹೊಲ ಫಲ ಮುಂಡಗೋಡದ?
ಇಲ್ಲ, ನೋಡಿಲ್ಲ ಸರ್ ಇನ್ನೂ. ಇನ್ನೂ ನೋಡಿಲ್ಲ ನೋಡಿಲ್ಲ.
ಇನ್ನೂ ನೋಡಿಲ್ಲ. ಇದು ನಿಮ್ಮ ಪ್ರಥಮ ಹೆಜ್ಜೆ.
ಹಾಂ, ಹೌದು ಹೌದು ಸರ್, ಹೌದು.
ಸರಿ, ಓಕೆ. ಕೊನೆಯದಾಗಿ ನಮ್ಮ news of forty three India ಮುಖಾಂತರ ನಿಮ್ಮ ಮದ್ದೂರಿನ ಏನು ಸಿ ರೆಸಿಡೆನ್ಸಿ ಲೇಔಟ್ ಏನು ಮಾಡಿರಿ, ಇಲ್ಲಿಯ ಗ್ರಾಮದ ಜನತೆಗೆ ಮತ್ತು ಆ ಸುತ್ತಮುತ್ತಲಿನ ಅಕ್ಕಪಕ್ಕದಲ್ಲಿ ಇದ್ದಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಬಂದು ಸೈಟ್ ಖರೀದಿ ಮಾಡಿ, ಯಾವ ಕಾರಣಕ್ಕಾಗಿ ಮಾಡಬೇಕು, ನಿಮ್ಮಲ್ಲಿ ಅನುಕೂಲ ಏನಿದೆ, ಏನು ಇವೆಲ್ಲ ವಿಚಾರಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅವರಿಗೆ?
ಹಾಂ ಸರ್. ಹಾಂ ಸರ್. ಲೇಔಟ್, ಹ್ಞೂ. ಹ್ಞೂ ರೀ. ಹ್ಞೂ ರೀ. ಹ್ಞೂ. ಹಾಂ, ಅನುಕೂಲ. ಈಗ ಜನ್ರು ನಾವು ಇಲ್ಲಿ ಅನುಕೂಲ ತಕ್ಕ ಬಂದೇವೆ ರೀ. ಇಲ್ಲಿ ಸುತ್ತಮುತ್ತ ಹಳ್ಳಿ ಅವ್ರು ಬಂದರೂ ಅವ್ರಿಗೆ ಅನುಕೂಲ ತಕ್ಕ ನಾವು ಹೋಗವ್ರಿ. ಅಮೌಂಟ್ ಅವ್ರು ಅಷ್ಟು ಹಂತ ಕಂತು ಕಂತು ಕೊಟ್ಟರು ನಾವು ತೊಗೊಂಡು ತೊಗೊಂಡು ಅವ್ರಿಗೆ ಲೇಔಟ್ ಖರೀದಿ ಮಾಡಿ ಕೊಡ್ತೀವಿ ಸರ್.
ಓಕೆ, ತುಂಬ ಧನ್ಯವಾದಗಳು.
ಹಾಂ ಸರ್.
ಎಂ ಸಿ ರೆಸಿಡೆನ್ಸಿ ಲೇಔಟನ್ನು ತಾವು ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡು ತಾಲೂಕಿನ ಮತ್ತು ಯಲ್ಲಾಪುರ ತಾಲೂಕು ಮಧ್ಯದಲ್ಲಿ ಮಾರ್ಗವಾಗಿ ಓಡಾಡುವಂಥ ರಸ್ತೆಯ ಮಧ್ಯದಲ್ಲಿ ತಾವು ಕೊಟ್ಟಿರ್ತಕ್ಕಂಥ ಈ ಸೈಟಿನ ವಿಚಾರಗಳನ್ನು, ಯೋಚನೆಗಳನ್ನು ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಹ್ಞೂ.
ನಮಸ್ತೆ, ಜೈ ಹಿಂದ್.
ಹ್ಞೂ ಸರ್, ನಮಸ್ಕಾರ.